ಬೈಲಕುಂಟೆ ಗ್ರಾಮ ಪಂಚಾಯಿತಿಯಲ್ಲಿ ಲಂಚದ ಆರೋಪ, ನಿವಾಸಿಗಳ ಧರಣಿ. ತಾಲೂಕಿನ ವ್ಯಾಪ್ತಿಯ ಬೈಲಕುಂಟೆ ಗ್ರಾಮ ಪಂಚಾಯಿತಿಯಲ್ಲಿ ಅಧಿಕಾರಿಗಳ ವಿರುದ್ಧ ಲಂಚದ ಆರೋಪ ಕೇಳಿ ಬಂದಿದೆ. ಹಣ ಕೊಟ್ಟರೆ ಮಾತ್ರ ಕೆಲಸ ನಡೆಯುತ್ತದೆ, ಇಲ್ಲವಾದರೆ ವರ್ಷಗಳ ಕಾಲ ಕಾಯಬೇಕಾಗುತ್ತದೆ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಮ್ಮ ತಂದೆ ಜಟ್ಟೆಪ್ಪ ಅವರ ಹೆಸರಿನಲ್ಲಿ ಆಸ್ತಿಯನ್ನ ಮಗನ ಹೆಸರಿಗೆ ವರ್ಗಾವಣೆ ಮಾಡಲು ಮೂರು ವರ್ಷಗಳಾದರೂ ಕೆಲಸ ಆಗದಿರುವ ಬಗ್ಗೆ ಬಯಲಕುಂಟೆಯ ನಿವಾಸಿ ತಮ್ಮಣ್ಣ ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಗ್ರಾಮ ಪಂಚಾಯಿತಿಯ ಬಿಲ್ ಕಲೆಕ್ಟರ್ ಹಾಗೂ ಅಭಿವೃದ್ಧಿ ಅಧಿಕಾರಿಗಳು ಲಂಚ ಕೇಳುತ್ತಾರೆ ಎಂದು ಅವರು ಆರೋಪ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬೈಲಕುಂಟೆ ಗ್ರಾಮ ಪಂಚಾಯಿತಿ ಕಚೇರಿ ಎದುರು ಗ್ರಾಮಸ್ಥರು ನಾಲ್ಕು ಗಂಟೆಗಳ ಕಾಲ ಧರಣಿ ನಡೆಸಿದರು. ನಂತರ ಹುಣಸಗಿಯ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಆರೋಪಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಬಸಣ್ಣ ನಾಯಕ್ ಅವರು ವಿಷಯವನ್ನ ತಕ್ಷಣ ಪರಿಶೀಲಿಸಿ ಪಿಡಿಒ ಮತ್ತು ಬಿಲ್ ಕಲೆಕ್ಟರ್ ವಿರುದ್ಧ ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ವರದಿ ಹನುಮಂತ ದೊರೆ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ. ಇದು ನಿಮ್ಮ RASHTRA DHWANI NEWS KANNADA. ನಿಮ್ಮ ನಂಬಿಕೆಯೇ ನಮ್ಮ ಬೆಂಬಲ.
ಉಲ್ಟಾ ಅಂತಿಲ್ಲ, ಒಂದು ನಿಮಿಷ ಸರ್.
ಅಲ್ಲ, ಸಮಸ್ಯೆ ಏನು ಸರ್? ಈಗ ನೀವು ರಿಸೀಟ್ ಕೊಟ್ಟಿಲ್ಲ ಅಂತ ಒಪ್ಕೋತೀನಿ.
ಈಗ ನೀವು ಈಗ ನೇರವಾಗಿ ಮೀಡಿಯಾದ ಮುಂದೆ ಮಾತಾಡಕತ್ತೀವಿ, ಹೌದಾ?
ಹ್ಞೂ ಹಾಂ
ವಿಷಯಾಂಶಗಳದ್ದು ಸತ್ಯ ಸಂಗತಿ ಹೇಳ್ಬೇಕು ನಾವು.
ಅಂದ್ರೆ ಸರ್ ಇವ್ರು ಸುಳ್ಳು ಹೇಳ್ತಾರ?
ಗ್ರಾ ಗ್ರಾಮ ಪಂಚಾಯತ್
ಅಲ್ಲ, ಈಗ ಇವ್ರ ಆಸ್ತಿನ ತಂದೆ ಹೆಸರಲ್ಲಿರೋದು ಮಗನ ಹೆಸರಲ್ಲಿ ವರ್ಗಾವಣೆ ಮಾಡೋದು ಬಂದು ಕೊಟ್ಟರ, ಕೊಟ್ಟು ನಿಮಗೆ ಕೊಟ್ಟು ಕೊಡ್ಲಾರ್ದಾಗ ಕೊಟ್ಟಿನ ಅಂತ ಹೇಳಕ್ಕೆ ಅವ್ರಿಗೇನು ಸಮಸ್ಯೆ ಏನಾದರೂ ಲಾಭ ಇದೆಯಾ?
ಮಾಡಿ ಕೊಟ್ಟು ಕೊಟ್ಟಿದ್ದಾರೆ ಸರ್. ಹಂಗಲ್ಲ ಸರ್, ಈಗ ಕೇಳ್ರಿ, ಆ ಬಾಂಡ್ನಾಗಿರೋ ಡೇಟ್ ಏನದಲ್ಲ,
ಇಲ್ಲ ಸರ್, ಆಲ್ರೆಡಿ ನಿಮ್ಮ ಬಿಲ್ ಕಲೆಕ್ಟರ್ ಕೊಟ್ರಂತ ಅವರು ಎರಡು ಸರ್ತಿ ಹ್ಞೂ ಹದಿನೈದು ಸಾವಿರ ರೂಪಾಯಿ ಕೇಳಿದಾರೆ ಅಂತ ಹೇಳ್ತಾ ಇದ್ದಾರೆ, ಆರೋಪ
ಬಿಲ್ ಕಟ್ ಬಿಲ್ ಕಟ್ರಿ ಇಲ್ಲೇ ಅದಾರ ಕೇಳ್ರಿ ಸರ್.
ಆ ಐಟಮ್
ಇಲ್ಲ,
ಮಾಡ್ತಾ ಇದ್ದಾರೆ.
ಡೇಟ್ ಡೇಟ್ ಕೆಳಗೆ ಐಟಮ್
ಆರೋಪ ಇಲ್ಲ ಸರ್. ಬಿಲ್ ಕಟ್ರಿ ಇಲ್ಲ ಯಾರ ಕೇಳ್ರಿ, ನಮ್ಮ ಸೆಕ್ರೆಟ್ರಿ ಅವ್ರ ಯಾರ.
ಹ್ಞೂ ಹ್ಞೂ
ಈಗಾಗಲೇ ನೋಟಿಸ್ ಜಾರಿ ಮಾಡೀವಿ ಸರ್.
ಯಾರಿಗೆ ಮಾಡಿರಿ ನೋಟಿಸ್?
ಯಾರಿಗೆ ಸರ್ ನೋಟಿಸ್?
ಯಾರಿಗೆ ಜಾರಿ ಮಾಡಿರಿ?
ಈಗ ಅರ್ಜಿ ಅರ್ಜಿ ಕೊಟ್ಟು ಸರ್, ಅರ್ಜಿ ಕೊಟ್ಟಿದ್ದಂಥ ಹೌಸಿಗೆ ನೋಟಿಸ್ ಮಾಡಿ
Nine eight four five four zero one four zero one seven
ಏನಂತ ಮಾಡಿರಿ ಸರ್?
secretary notice
three nine.
ಹ್ಞೂ ಇಲ್ಲ, ಯಾವುದೇ ಮೊಟೇಷನ್ ಮಾಡ್ಬೇಕಂತಂದ್ರೆ ನಾವು ಒಂದು ಏಳು ದಿವಸ, ಮೂವತ್ತೊಂದು ದಿವಸ
ಸೆಕ್ರೆಟ್ರಿ ಕೊಟ್ಟರು ನೋಟಿಸ್.
ಅಲ್ಲ ಸರ್, ನಲ್ವತ್ತೈದು ದಿನ ಇರ್ಬೋದು, ಏನೇ ಇರ್ಬೋದು.
ಸಾರ್ವಜನಿಕ ನೋಟಿಸ್ ಮಾಡ್ತೀವಿ.
ಅವ್ರು ಏನು ಹೇಳ್ತಾ ಇದ್ದಾರೆ, ಮೂರು ವರ್ಷ ಆಯ್ತು ಅಂತ ಕೊಟ್ಟು.
ಮೂರು ವರ್ಷ ಆಯ್ತಲ್ರಿ. ನಾವು ನಾವು ಏಳೇ ದಿವಸ ಟೈಮ್ ತೊಗೊಂಡಿವ್ರಿ.
ಏ ಮೂರು ವರ್ಷ ಆಗಿಲ್ಲ ಸರ್.
ಹ್ಞೂ
ಅರ್ಜಿ ಭಾಳ ದಿವಸ. ನಾನು ಪ್ರೆಸೆಂಟ್ ಇವಾಗ ಬಂದೇನಿ ರೀ.
ಹ್ಞೂ
ಬಂದ ಮ್ಯಾಗ ನಾ ಬಂದ ಮ್ಯಾಗನೇ ಈಗ ನಿನ್ನೆ ನನ್ನ ಗಮನಕ್ಕೆ ಬಂದ ಮ್ಯಾಗ,
ಹ್ಞೂ
ನಿನ್ನೆ ನಾನು ಕಾರ್ಯದರ್ಶಿ ಆದ ನನ್ನ ಗಮನಕ್ಕೆ ನಿನ್ನೆ ಇದು ಮೊಟೇಷನ್ ಸಂಬಂಧ ಬಂದ ಸಂಬಂಧ, ನನ್ನ ಗಮನಕ್ಕೆ ಬಂದ ಸಂಬಂಧ ನಾವು ನಿನ್ನೆ ನೋಟಿಸ್ ಜಾರಿ ಮಾಡೀವಿ.
ಕೂಡ್ರಿ ಕೊಡ್ರಿ ಕೂಡ್ರಿ
ಹ್ಞೂ
ಯಾವುದೇ ಇದು ಮೊಟೇಷನ್ ಮಾಡಲ್ಲ ನಮ್ಗೆ ನೋಟಿಸ್ ಜಾರಿ ಮಾಡಲೇಬೇಕಾಗ್ತದೆ.
ಕೂಡ್ರಿ, ಇಲ್ಲ ಕೂಡ್ರ
ಹ್ಞೂ
ಮಾಡಿ ತುರ್ತು ಏನದಪ್ಪ ಅಂತಂದ್ರೆ ಒಂದು ವಾರದಲ್ಲಿ
ಬಸ್ ಕುರ್ಚ
ನೀವು ಎಷ್ಟು ದಿನ ಐತ್ರಿ ಕೊಟ್ಟು? ಇಲ್ಲ ಅಂತ ಹೇಳ್ತಾರ.
ಕೆಲಸ ಇತ್ಯರ್ಥ ಮಾಡ್ತೀವಿ.
ಸರ್, ಮೂರು ಸಾವಿರದ ಹತ್ತು ತಿಂಗಳು ಆಯ್ತು ಹೇಳ್ತಾ ಇದ್ದಾನೆ.
ಅಲ್ಲ, ಇಲ್ಲ ಅಂತ ಹೇಳ್ತಾ ಇದಾರಲ್ಲ.
ಹೊರ ವೈಯಕ್ತಿಕ ಯಾವಾಗ ತಗೊಳ್ರಿ, ಇದು ವಿಷಯಗಳು.
ಆಗ ನಾ ಅರ್ಜಿ ಕೊಟ್ಟರೆ ನೋಟಿಸ್ ಹೆಂಗ್ ಮಾಡ್ತಿದ್ವಿ ಮನೆಗೆ?
ಅರ್ಜಿ ಅಲ್ರಿ, ಅರ್ಜಿ ಕೊಟ್ಟೇ ಇಲ್ಲ ಅವ್ರು.
ಆ ಅರ್ಜಿ ಕೊಡಲೇ ನೋಟಿಸ್ ಹೆಂಗ್ ಮಾಡಿದ್ರು ನೀನು
ಮತ್ತು ನೀವು ಅರ್ಜಿ ಕೊಟ್ಟಿಲ್ಲ ಅಂತೀವಿ ಸರ್, ಮತ್ತೆ
ಒಂದು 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 ವಿಷಯ ಹೇಳಿ
ಸರ?
ನೋಟಿಸ್ ಹೆಂಗೆ ಇದು ಮಾಡಿ?
ಸರ, ಗ್ರಾಮ ಪಂಚಾಯತ್ ಒಳಗೆ ಎಲ್ಲ ರೂಲ್ಸ್ಗಳೇ ಮಾಡಕ್ಕೆ ಆಗ್ತಿರಲ್ಲ, ಸ್ಥಳೀಯ ಸರ್ಕಾರ ಅಂತಂದು.
ಅಲ್ಲ, ನಿನ್ನೆ ಆಟೋ ಮಟ್ಟದಾಗ ಬರ್ದೋಗ್ಯಾರ ಅವರು, ಅದು ತೆಗಿ.
ಆದ್ರೆ ಯಾವುದೇ ಒಂದು ಏನಂತಾರೆ ಒಂದು.
ಹ್ಞೂ
ನಾನು ನಿನ್ನೆ ನಿನ್ನೆಲ್ದ ಮನೆ ಐದನೇ ತಾರೀಕು ಐದನೇ ತಾರೀಕು ಆರು ಅವರಲ್ಲಿ ಧರಣಿ ಕುಂತ್ಕೊಂಡಿದ್ದೆ ನಾನು ಈ ಸ್ಪಾಟಲ್ಲಿ ಮಾಡಿ ಅಂತ.
ಹ್ಞೂ ಹೌದು. ಹ್ಞೂ
ಒಂದು ತಂದೆ ಆಸ್ತಿನ ಮಗನಿಗೆ ಮಾಡ್ಬೇಕಾದ್ರೆ ನೀವು ನೋಟಿಸ್ ಜಾರಿ ಮಾಡೋಂಥ ಅವಶ್ಯಕ ಅವಶ್ಯಕತೆ ಇದೆ ಸರ್?
ಹ್ಞೂ ಮುಟೇಷನ್ ಆದ್ರೆ ಜಾರಿ ಮಾಡ್ತಾರೆ.
ಮುಟೇಷನ್ ಸರ್, ಮುಟೇಷನ್ ಅಂದರೆ ಆ ನೋಟಿಸ್ ಜಾರಿ ಮಾಡಿದ್ಮೇಲೆ ಅದ್ರ ಡೇಟ್ ಮೆನ್ಷನ್ ಮಾಡ್ಬೇಕು ತಾನೆ ಸರ್?
ಹ್ಞೂ ಹೌದು.
ಈ ಅರ್ಜಿ ಡೇಟು ವಿತ್ ಅವ್ರು ಯಾವ ದಿನ ನೋಟಿಸ್ ಜಾರಿ ಮಾಡ್ತಾರಲ್ಲ ಆ ಡೇಟ್ ಮೆನ್ಷನ್ ಮಾಡ್ಬೇಕಾಗಿತ್ತು.
ಹ್ಞೂ ಹೌದು.
ಆ್ಯಕ್ಚುಲಿ ಅದು ಕೂಡ ಅವ್ರು ಮೆನ್ಷನ್ ಮಾಡಿಲ್ಲ.
ಆನ್ಲೈನಲ್ಲೇ ಮಾಡ್ಬೇಕಾಗಿತ್ತು.
ಆನ್ಲೈನ್ ಅದು ಆ್ಯಕ್ಚುಲಿ ರೈ ಹೋಗಿ ಹಚ್ಚಿದ್ದಾರೆ ಸರ್. ನಾನು ಆರು ಅವರ್ ಧರಣಿ ಕುಂತ್ಕೊಂಡ ಮೇಲೆ ಹಚ್ಚಿದ್ದಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಆದ ಕಾರಣ ಅದನ್ನು ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ.
ಇಲ್ಲ, ನನ್ನ ಕಡೆ ಇದೆ, ನೋಡಿದ್ದೀನಿ, ಎಲ್ಲ ವಿಡಿಯೋ ನೋಡೀನಿ.
ಹಾಂ, ಆ್ಯಕ್ಚುಲಿ ನಾನು ಅದನ್ನು ಅದು ಅಲ್ಲ, ಅದು ಕೂಡ ಮೆನ್ಷನ್ ಮಾಡಿಲ್ಲ ಅವರು.
ಸಿ ಒ ಸರ್ಗಿಗೆ ಹಾಕಿದ್ದೀನಿ ನಾನು ಅದನ್ನು ಮೊಬೈಲಲ್ಲಿ ಐತೆ.
ನಿನ್ನೆ ಇ ಒ ಸರ್ ಹತ್ರ ಹೋದರೆ ಇ ಒ ಸರ್ ಇವರು sorry but P D O sir ಏನು ಹೇಳ್ತಾ ಇದ್ದಾರೆ ಅಂದರೆ, ನಮ್ಮ ನನಗೆ ಬೇಸರ ಪಟ್ಟು ನಮ್ಮ ಮೀಡಿಯಾದವ್ರಿಗೊಬ್ರಿಗೆ ಕರೆಸಿದ್ದೆ ಸರ್, ಈ ಥರ ಅನ್ಯಾಯ ಆಗಿದೆ, ಬಂದು ನಂಗೆ ನ್ಯಾಯ ಕೊಡಿಸಿ ಅಂತ. ಅವ್ರು ಬಂದು ಹೇಳಿದಾಗ ನನಗೆ ಅರ್ಜಿನೇ ಕೊಟ್ಟಿಲ್ಲ ಅಂತ ಹೇಳಿದ್ರು. ಹಾಂ, ಅರ್ಜಿ ಅಲ್ಲ ಸರ್, ಅರ್ಜಿ ಕೊಟ್ಟಿಲ್ಲ ಅಂದಮೇಲೆ ಒಂದು ನಿಮಿಷ ಸರ್, ಅರ್ಜಿ ಕೊಟ್ಟಿಲ್ಲ ಅಂತ ಹೇಳಿದಾರಲ್ಲ ಅವ್ರು ನೇರವಾಗಿ, ಅವ್ರ ಹತ್ರ ನಾನು ಮಾತಾಡೋ ರೆಕಾರ್ಡ್ ಕೂಡ ಇದೆ.
ಅದೇ ನಾನು ಎಲ್ಲ ನೋಡಿದ್ದೀನಿ ನಿಮ್ಮ ವಿಡಿಯೋದಲ್ಲೆಲ್ಲ ಇದೆಯಲ್ಲ. ಹಾಂ ಹ್ಞೂ ಹ್ಞೂ.
ಅರ್ಜಿ ಕೊಟ್ಟಿದ್ದು ನಾನು ನನ್ನ ಅರ್ಜಿ ನಂಗೆ ವಾಪಸ್ ಕೊಡಿ, ನಾನು ನಿಮ್ಮಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂದರೆ ನಾನು ಸರ್, ನನ್ನ ಹೆಸರು ತಮ್ಮಣ್ಣ ಅಂತ ಹೇಳ್ರಿ.
ಏನು ಸಮಸ್ಯೆ? ಹ್ಞೂ
ನಾನು ಒಂದು ಬೈಲ್ಕುಂಡಿ ನಮ್ಮ ನಮ್ಮದೇ ನಮ್ಮೂರು ಬೈಲಕುಂಟೆ ಗ್ರಾಮ ಪಂಚಾಯತಿ ಅಂತ ಹೇಳಿ ಇಲ್ಲೇ ಬರ್ತದೆ ರೀ.
ಹ್ಞೂ
ನಾನು ಒಂದು ಅರ್ಜಿ ಕೊಟ್ಟಿದ್ದೆ ರೀ ಮನೆ ವರ್ಗಾವಣೆ ಮಾಡೋಕ್ಕೋಸ್ಕರ.
ಹ್ಞೂ
ನಾನು ಯಾವಾಗ ಅರ್ಜಿ ಕೊಟ್ಟಿದ್ದೆ ಅಂದ್ರೆ ರೀ, ನಾನು ನಮ್ಮ ತಂದೆ ಹೆಸರಿಗೆ ಇರ್ತಕ್ಕಂಥ ಮನೆನ ನಮ್ಮ ತಮ್ಮನ ಹೆಸರಿಗೆ ವರ್ಗಾವಣೆ ಮಾಡಂತ ಕೊಟ್ಟಿದ್ದೆ ರೀ.
ಹಾಂ
ಆರು ಒಂದು ಎರಡು ಸಾವಿರ ಇಪ್ಪತ್ತೆರಡರಾಗ ಅರ್ಜಿ ಕೊಟ್ಟಿದ್ದೆ ನಾನು ರೀ.
ಹಾಂ
ಅರ್ಜಿ ಕೊಟ್ಟು ಸರ್ ಇವತ್ತಿನ ಮಿತಿಗೆ ಇನ್ನೂವರೆಗೆ ಅದ್ರ ಮಾಡಿಲ್ಲ. ಒಂದು ಎರಡು ಮೂರು ತಿಂಗಳು ಬಿಟ್ಟು ಕೇಳಿದೆ ಸರ್ ಬಂದು ನಾನು ರೀ.
ಹ್ಞೂ ಹ್ಞೂ
ಅದಕ್ಕೆ ಫೀಸ್ ಆತದ ಅಂತ ಹೇಳಿದ್ರು ಅವರು. ಸರ್ ಫೀಸ್ ಎಷ್ಟಾಗತ್ತೆ ಅಂತ ಕೇಳಿದೆ ನಾನು. ಅದರಿಂದ ಇಪ್ಪತ್ತು ಸಾವಿರ ಹೇಳಿದ್ರು ಸರ್ ಅವರು.
ಹದಿನೈದರಿಂದ ಇಪ್ಪತ್ತು ಸಾವಿರ ಯಾರು ಕೇಳಿದ್ದು?
ಹದಿನೈದರಿಂದ ಇಪ್ಪತ್ತು ಸಾವಿರ ಹೇಳಿದ್ರು ಸರ್ ಬಿಲ್ Collector sir ದುರ್ಗಪ್ಪ ಅಂತ ಹೇಳ್ರಿ.
ಅವ್ರ ಹೆಸರೇನು? ಹಾಂ, ಬಿಲ್ ಕಲೆಕ್ಟರ್ ಅವರು.
ದುರ್ಗಪ್ಪ ಕರ ವಸೂಲಿಗಾರ ರೀ.
ಹಾಂ, ಹದಿನೈದರಿಂದ ಇಪ್ಪತ್ತು ಸಾವಿರ ಯಾಕೆ ಕೇಳಿದ್ರು?
ಹ್ಞೂ ರೀ.
ಯಾರು ಇರೋದು ಅದು ಭಾಳ ಅಂದ್ರೆ ಒಂದು ಹದಿನೈದು ನೂರರಿಂದ ಎರಡು ಸಾವಿರ ಒಳಗಡೆ.
ಇಪ್ಪತ್ತು ಸಾವಿರ ಅಷ್ಟೇ ಸರ್. ಅದು ಫೀಸ್ ಎಷ್ಟು ಬರ್ತದೆ ವರ್ಗಾವಣೆಗೆ ಅಷ್ಟು ಕಟ್ಬೋದು ಅಂತ ಹೇಳಿದ್ವಿ ನಾವು.
ಹ್ಞೂ
ಸರಿ ಬಿಡ ಆಯ್ತು, ಏನೋ ನೋಡಮ್ಮ ಕೇಳಿಬಿಟ್ರೆ ಆಯ್ತು ಬೇರೆಯವ್ರಿಗೆ ಅಂತೇಳಿ ಹಂಗೆ ವಾಪಸ್ ಆದ್ವಿ. ಮತ್ತು ಪಿ ಡಿ ಅವ್ರ ಗಮನಕ್ಕೆ ಸರ್, ಪಿ ಡಿ ಅವ್ರ ಗಮನಕ್ಕೂ ತಂದಿದ್ದೀವಿ ಸರ್.
ಇದೇನು ಪಿ ಡಿ ಅವ್ರ ಗಮನಕ್ಕೆ ತಂದಿರಾ ನೀವು? ಅವ್ರೇನಂದ್ರು?
ಅನೇಕ ಬಾರಿ ಅವ್ರಿಗೆ ಫೋನ್ ಮಾಡಿ ಹೇಳಿದ್ದೀವಿ, ಇವತ್ತು ಮಾಡ್ತೇನೆ ನಾಳೆ ಮಾಡ್ತೀನಿ, ಇವತ್ತು ಮಾಡ್ತೀನಿ ನಾಳೆ ಮಾಡ್ತೀನಿ ಸರ್.
ಹಾಂ ಹ್ಞೂ
ನೋಡಿ ಸರ್, ಕೊಟ್ಟು ಮೂರರಿಂದ ನಾಲ್ಕು ವರ್ಷ ಆಯಿತು, ಇನ್ನೂ ಆದ್ರೆ ಆಗ್ತಾ ಇಲ್ಲ ನೋಡಿ ಸರ್ ಅಂತ ರಿಕ್ವೆಸ್ಟ್ ಕೂಡ ಮಾಡ್ಕೊಂಡೆ ಅವ್ರಿಗೆ.
ಹ್ಞೂ ಏನಂದ್ರಿ ಮತ್ತೆ ಅವರು?
ಆಯ್ತು ಮಾಡೋಣ, ಇವತ್ತು ಮಾಡೋಣ ನಾಳೆಗೆ ಮಾಡೋಣ.
ಹ್ಞೂ ಹ್ಞೂ
ನಾನು ದುಡ್ಡು ಕೊಟ್ಟಿಲ್ಲಲ್ಲ ಅವ್ರಿಗೆ, ದುಡ್ಡು ಕೊಟ್ಟಿಲ್ಲ. ಮತ್ತೆ ಬಂದು ಕೇಳಿದ್ರೆ ಏನಂದ್ರೆ ಸರ್ ಅವರು, ಆಯ್ತು ಅದೇನದ ಫೀಸ್ ಕಟ್ಟಪ್ಪ ಮಾಡ್ತಾವಂದ್ರು ಬಿಲ್ ಕಲೆಕ್ಟರ್.
ಹ್ಞೂ ಹ್ಞೂ
ಸರ್ ಅಷ್ಟೊಂದು ಫೀಸ್ ಇಲ್ಲ, ನಾನು ಕೊಡೋಕ್ಕಾಗೋದಿಲ್ಲ,
ರಸೀದಿ ಕೊಡು ಅಂತೇಳ್ರಿ ನೀವು. ಎಷ್ಟು ಅಮೌಂಟ್ ಕೇಳ್ತಾರ ಅವರು, ರಸೀದಿ ಕೊಡ್ರಿ.
ರಸೀದಿ ಕೊಡಲ್ಲ ಅಂತ ಸರ್. ಅದು ಕೊಡಲ್ಲ ಅಂತ ರಸೀದಿ ಅಷ್ಟೊಂದು ಕೊಡಲ್ಲ ಅಂತ
ಹ್ಞೂ ಈಗ ಯಾರೇ ಹೆಸರಲ್ಲಿ ವರ್ಗಾವಣೆ ಮಾಡ್ಬೇಕಂದ್ರೆ ಸಂಬಂಧಪಟ್ಟವ್ರದ್ದು ಎಲ್ಲ ಒಂದು ಸ್ಟಾಂಪ್ ತೊಗೊಂಡು ರೆಡಿ ಮಾಡಿ ಅದಕ್ಕೆ ಏನಾದ್ರು ಸೈನ್ ಮಾಡಿ ನೀವು ಕೊಟ್ಬಿಟ್ರೆ ಅವ್ರು ವರ್ಗಾವಣೆ ಮಾಡಿಕೊಡ್ಬೇಕು.
ಕೊಟ್ಟಿದ್ದೀನಿ ಸರ್. ನಾನು ನಾನು ಬಾಂಡಲ್ಲಿ ರೈಟಿಂಗ್ದಲ್ಲಿ ಕೊಟ್ಟಿದ್ದೀನಿ ನಾನು.
ಹ್ಞೂ
ಮತ್ತೆ ಕೂಡ ನಾನು ಟೈಪ್ ಕೂಡ ಮಾಡಿಸಲ್ಲ, ಏನೋ ಮಾಡಿಸಲ್ಲ, ಅದಕ್ಕೆ ಅಂತ ರೈಟಿಂಗ್ದಾಗ ಕೊಟ್ಟಿದ್ದೀನಿ.
ಅದು ಮನೆ ಟ್ಯಾಕ್ಸ್ ಕಟ್ಟಿದ್ರೆ ಕ್ಲಿಯರ್ ಅದ?
ಮನಿ ಟ್ಯಾಕ್ಸ್ ಸರ್ ಅದು ಈಗ ನಾನು ಏನೋ ವರ್ಗಾವಣೆ ಮಾಡೋ ಮೂಮೆಂಟಲ್ಲಿ ಕಟ್ಟಬೇಕು ಸರ್, ಲಾಸ್ಟ್ ಎಂಡಿಂಗ್ದಾಗ ಇರೋದು ರೀ.
ಹ್ಞೂ ಹ್ಞೂ.
ಮೊದ್ಲೇನು ಕಟ್ಟಿದ್ದೀವಿ ಅದೇ.